ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ಕರ್ಮಫಲದಾತ ಶನಿದೇವ ಎಪಿಸೋಡ್ ಒಂಬತ್ತು. ನಮಸ್ತೆ ಜ್ಞಾನನೇತ್ರಾಯ ಕಾಶ್ಯಪಾತ್ಮಜಸೂನವೇ ತುಷ್ಟೋ ದದಾಸಿ ವೈರಾಜ್ಯಂ ರುಷ್ಟೋ ಹರಸಿ ತತ್ಕ್ಷಣಾತ್. ಓಂ ಶಂ ಶನೈಶ್ಚರಾಯ ನಮಃ. ಭಗವಂತ ಪರಶಿವನ ಅನುಮತಿಯನ್ನು ಪಡೆದು ಶನಿದೇವ ಮತ್ತು ನೀಲಮಂಡದೇವಿ ಇಬ್ಬರು ಕೈಲಾಸದಿಂದ ಹೊರಡುತ್ತಾರೆ. ಆದರೆ ಶಿವನು ಶನಿದೇವನ ಕ್ರೂರ ದೃಷ್ಟಿಯು ತನ್ನ ಮೇಲೆ ಏನು ಪರಿಣಾಮ ಬೀರುತ್ತದೆ ಎಂದು ಆಳವಾಗಿ ಯೋಚಿಸತೊಡಗುತ್ತಾನೆ. ಶಿವನು ಆಲೋಚನೆಯಲ್ಲಿ ಮುಳುಗಿರುವುದನ್ನು ನೋಡಿದ ಪಾರ್ವತೀ ದೇವಿಯು ಶಿವನಲ್ಲಿ ಅದರ ಕಾರಣವನ್ನು ಕೇಳುತ್ತಾ, ಸ್ವಾಮಿ, ಶನಿದೇವ ಮತ್ತು ನೀಲಮಂಡದೇವಿ ಇಲ್ಲಿಂದ ಹೊರಟಾಗಿನಿಂದ ನೀವು ಆಳವಾದ ಚಿಂತನೆಯಲ್ಲಿ ಮುಳುಗಿದ್ದೀರಿ. ನೀವು ಇಂದು ನಿಮ್ಮ ಧ್ಯಾನವನ್ನು ಕೂಡ ಮಾಡಿಲ್ಲ ಎಂದಾಗ ಶಿವನು ಚಿಂತನಶೀಲನಾಗಿಯೇ, ದೇವಿ ಪಾರ್ವತಿ, ಇಂದು ಶನಿದೇವನ ಕ್ರೂರ ದೃಷ್ಟಿ ನನ್ನ ಮೇಲೆ ಬಿತ್ತು. ಅದರ ದುಷ್ಪರಿಣಾಮವನ್ನು ಈಗ ನಾನು ಅನುಭವಿಸಬೇಕಾಗುವುದು ಎಂದು ಶನಿದೇವ ಹೇಳಿದನು. ಅವನು ನಾಳೆ ಬಂದು ನನ್ನ ಹಿಂದಿನ ಒಂದು ಕೃತ್ಯಕ್ಕೆ ಶಿಕ್ಷೆಯನ್ನು ನೀಡಲು ಯೋಜಿಸಿದ್ದಾನೆ ಎಂದಾಗ ಪಾರ್ವತೀದೇವಿ ಆಶ್ಚರ್ಯದಿಂದ, ಅದು ಹೇಗೆ ಸಾಧ್ಯ ಸ್ವಾಮಿ? ನೀವು ಸ್ವಯಂ ಮಹಾದೇವ, ಎಲ್ಲ ದೇವತೆಗಳ ಪ್ರಭು, ಯಾರಾದರೂ ನಿಮ್ಮನ್ನು ಹೇಗೆ ಶಿಕ್ಷಿಸಬಹುದು ಎಂದು ಕೇಳುತ್ತಾರೆ. ಆಗ ಮಹಾದೇವ, ಶನಿದೇವನಿಗೆ ಆ ಅಧಿಕಾರ, ಏಕೆಂದರೆ ಅವನು ಈ ಇಡೀ ಬ್ರಹ್ಮಾಂಡದ ನ್ಯಾಯಾಧೀಶನಾಗಿದ್ದಾನೆ. ಆದರೆ ಆ ಶಿಕ್ಷೆ ಏನಾಗಿರಬಹುದು ಮತ್ತು ನನ್ನ ಯಾವ ಕೃತ್ಯಕ್ಕೆ ನನಗೆ ಆ ಶಿಕ್ಷೆ ದೊರೆಯಲಿದೆ ಎನ್ನುವುದು ನನಗೆ ತಿಳಿಯುತ್ತಿಲ್ಲ ದೇವಿ ಎಂದಾಗ ಪಾರ್ವತೀ ದೇವಿಯು, ನೀವು ಅನವಶ್ಯವಾಗಿ ಚಿಂತಿಸುತ್ತಿರುವಿರಿ ಸ್ವಾಮಿ. ನಾಳೆ ನೀವು ಶನಿದೇವನನ್ನು ಭೇಟಿ ಮಾಡಬೇಡಿ. ಅವನು ನಿಮ್ಮ ಭೇಟಿಗೆ ನಾಳೆಯ ದಿನವನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿದ್ದಾನೆ ಅಲ್ಲವೇ? ಅವನನ್ನು ಭೇಟಿಯಾಗುವುದನ್ನು ತಪ್ಪಿಸಿದರೆ ನಂತರ ಯಾವುದೇ ಶಿಕ್ಷೆ ಆಗುವುದಿಲ್ಲ ಎನ್ನುತ್ತಾಳೆ. ಆಗ ಶಿವ, ನಿಜ ದೇವಿ, ನೀನು ಹೇಳಿದ ಹಾಗೆ ಮಾಡಬಹುದು. ನಾನು ಸೂರ್ಯೋದಯದ ಸಮಯಕ್ಕೆ ಸರಿಯಾಗಿ ಕೈಲಾಸ ಪರ್ವತವನ್ನು ಬಿಟ್ಟು ಹೊರಟು ಬಿಡುತ್ತೇನೆ. ಸೂರ್ಯಾಸ್ತದ ನಂತರವೇ ಹಿಂದಿರುಗುತ್ತೇನೆ ಎನ್ನುತ್ತಾನೆ. ಆಗ ಪಾರ್ವತೀ ದೇವಿ, ಅಷ್ಟಾದರೆ ಆಯ್ತು ಮಹಾದೇವ, ನಾಳೆ ಶನಿದೇವ ಬಂದಾಗ ನೀವು ಅವನನ್ನು ಭೇಟಿಯಾಗುವುದಿಲ್ಲ, ಹಾಗಾಗಿ ನಿಮಗೆ ಯಾವುದೇ ಶಿಕ್ಷೆ ಆಗುವುದಿಲ್ಲ ಎನ್ನುತ್ತಾಳೆ. ಆ ಯೋಚನೆಯಿಂದ ಮಹಾದೇವ ಮತ್ತು ಪಾರ್ವತಿ ಇಬ್ಬರು ನಿರಾಳರಾಗುತ್ತಾರೆ. ಮರುದಿನ ಸೂರ್ಯ ಉದಯಿಸಲು ಪ್ರಾರಂಭಿಸಿದಾಗ ಮಹಾದೇವನು ಕೈಲಾಸ ಪರ್ವತವನ್ನು ತೊರೆದು ಕಾಡಿನೊಳಗೆ ಹೋಗುತ್ತಾನೆ. ಆದರೆ ಅಲ್ಲಿಯೂ ಶನಿದೇವನು ತನ್ನನ್ನು ನೋಡಿದರೆ ಅವನು ಆಗಲೂ ನನಗೆ ಶಿಕ್ಷೆ ನೀಡಬಹುದು ಎಂದು ಶಿವನು ಒಂದು ಯೋಜನೆಯನ್ನು ರೂಪಿಸುತ್ತಾ, ನಾನು ಆನೆಯ ರೂಪವನ್ನು ಧರಿಸಿ ಕಾಡಿನಲ್ಲಿ ಅಲೆದಾಡುತ್ತೇನೆ, ಹಚ್ಚ ಹಸಿರಿನ ಎಲೆಗಳನ್ನು ತಿನ್ನುತ್ತೇನೆ. ಆಗ ಶನಿದೇವ ಬಂದರೂ ಆಗ ಶನಿದೇವ ಬಂದರೂ ನನ್ನನ್ನು ಗುರುತಿಸುವುದಿಲ್ಲ ಎಂದು ಚಿಂತಿಸುತ್ತಾ ಶಿವನು ಆನೆಯಾಗಿ ರೂಪಾಂತರಗೊಳ್ಳುತ್ತಾನೆ.
ಮಾರನೆಯ ದಿನ ಶನಿದೇವನು ತನ್ನ ಮಾತಿನಂತೆ ಕೈಲಾಸ ಪರ್ವತವನ್ನು ತಲುಪಿದಾಗ ಅವನು ತನ್ನ ತಲೆಯನ್ನು ತಗ್ಗಿಸಿ ತನ್ನ ಕ್ರೂರ ದೃಷ್ಟಿ ಪಾರ್ವತೀದೇವಿಯ ಮೇಲೆ ಬೀಳದಂತೆ ಪಾರ್ವತೀದೇವಿಗೆ ಗೌರವದಿಂದ ನಮಸ್ಕರಿಸುತ್ತಾ, ನಮಸ್ಕಾರಗಳು ತಾಯಿ, ಮಹಾದೇವನನ್ನು ಭೇಟಿಯಾಗಲು ನಾನು ಬಂದಿದ್ದೇನೆ. ನನ್ನ ಆಗಮನದ ಬಗ್ಗೆ ದಯವಿಟ್ಟು ಅವನಿಗೆ ತಿಳಿಸಬಹುದೇ ಎಂದಾಗ ಪಾರ್ವತೀದೇವಿಯು, ಶನಿದೇವ, ನೀನೇಕೆ ಅವರನ್ನು ಹುಡುಕುತ್ತಿರುವೆ? ಮಹಾದೇವ ಇಂದು ಕೈಲಾಸ ಪರ್ವತದಲ್ಲೇ ಇಲ್ಲ, ಅವರು ಸೂರ್ಯೋದಯದ ಸಮಯದಲ್ಲೇ ಇಲ್ಲಿಂದ ಹೊರಟು ಹೋದರು ಎನ್ನುತ್ತಾರೆ. ಆಗ ಶನಿದೇವ, ತೊಂದರೆ ಇಲ್ಲ ತಾಯಿ, ನಾನು ಇಲ್ಲಿಯೇ ಇದ್ದು ಮಹಾದೇವನಿಗಾಗಿ ಕಾಯುತ್ತೇನೆ ಎನ್ನುತ್ತಾನೆ. ಹೀಗೆ ಹೇಳುತ್ತಾ ಶನಿದೇವ ಬಾಗಿಲಲ್ಲಿ ಕುಳಿತು ತಲೆ ತಗ್ಗಿಸಿ ಮಹಾದೇವನಿಗಾಗಿ ತಾಳ್ಮೆಯಿಂದ ಕಾಯುತ್ತಾನೆ. ಸೂರ್ಯಾಸ್ತ ಸಮೀಪಿಸಿದಾಗ ಕಾಡಿನಲ್ಲಿ ಆನೆಯ ರೂಪದಲ್ಲಿರುವ ಶಿವನು ತನ್ನ ಮೂಲ ಸ್ವರೂಪಕ್ಕೆ ಮರಳುತ್ತಾನೆ. ಆಗ ಶಿವನು, ದಿನ ಮುಗಿದಿದೆ, ಕೆಲವೇ ಕ್ಷಣಗಳಲ್ಲಿ ರಾತ್ರಿಯಾಗಲಿದೆ, ಈಗ ನಾನು ಕೈಲಾಸ ಪರ್ವತಕ್ಕೆ ಮರಳಬಹುದು, ಏಕೆಂದರೆ ಶನಿದೇವ ನಿಗದಿಪಡಿಸಿದ ಸಮಯ ಕಳೆದಿದೆ ಎಂದು ಚಿಂತಿಸುತ್ತಾ ಕೈಲಾಸ ಪರ್ವತಕ್ಕೆ ಹಿಂತಿರುಗಿದಾಗ ಶನಿದೇವನು ಪ್ರವೇಶ ದ್ವಾರದಲ್ಲಿ ಕುಳಿತು ಅವನಿಗಾಗಿ ಕಾಯುತ್ತಿರುವುದನ್ನು ಅವನು ನೋಡುತ್ತಾನೆ. ಆಶ್ಚರ್ಯವಾದರೂ ಸಂತಸಗೊಂಡ ಮಹಾದೇವ ಲವಲವಿಕೆಯಿಂದಲೇ ಶನಿದೇವನನ್ನು ಮಾತನಾಡಿಸುತ್ತಾ, ಹೇ ಶನಿದೇವ, ನೀನು ಹೇಳಿದ ಸಮಯ ಕಳೆದು ಹೋಗಿದೆ ಅಲ್ಲವೇ? ನೀನು ಹೇಳಿದ ಕಾಲಾವಧಿ ಮುಗಿದಿರುವುದರಿಂದ ನೀನು ಇನ್ನು ಮುಂದೆ ನನಗೆ ಯಾವುದೇ ಶಿಕ್ಷೆಯನ್ನು ನೀಡಲು ಸಾಧ್ಯವಿಲ್ಲ ಎಂದು ನಾನು ನಂಬುತ್ತೇನೆ ಎಂದಾಗ ಶನಿದೇವನು, ಆದರೆ ಪ್ರಭು, ನೀನು ಎಲ್ಲಿದ್ದೆ? ನಾನು ಇಡೀ ದಿನ ಇಲ್ಲಿ ನಿನಗಾಗಿ ಕಾಯುತ್ತಿದ್ದೆ ಎನ್ನುತ್ತಾನೆ. ಆಗ ಮಹಾದೇವನು, ನಾನು ಎಲ್ಲಿದ್ದೆ ಎಂಬುದು ಮುಖ್ಯವೇ ಶನಿದೇವ. ಸಂತಸದ ವಿಷಯವೇನೆಂದರೆ ಇನ್ನು ನೀನು ನನ್ನನ್ನು ಶಿಕ್ಷಿಸಲು ಸಾಧ್ಯವಾಗುವುದಿಲ್ಲ ಮತ್ತು ನನ್ನ ಯಾವ ಕೃತ್ಯಕ್ಕೆ ಶಿಕ್ಷೆ ಅರ್ಹವಾಗಿತ್ತು ಎಂದು ನಾನು ಈಗ ಚಿಂತಿಸಬೇಕಿಲ್ಲ ಅಲ್ಲವೇ ಎನ್ನುತ್ತಾನೆ. ಆಗ ಶನಿದೇವ ನಗುತ್ತಾ, ಸ್ವಾಮಿ, ನೀವು ಇಡೀ ದಿನವನ್ನು ಎಲ್ಲಿ ಕಳೆದೆ ಎಂದು ನನಗೆ ಹೇಳುವುದಿಲ್ಲವೇ ಎಂದಾಗ ಶಿವನು, ನಾನು ಆನೆಯ ರೂಪದಲ್ಲಿ ಕಾಡಿನಲ್ಲಿ ಅಲೆದಾಡುತ್ತಾ ಹಚ್ಚ ಹಸಿರಿನ ಎಲೆಗಳನ್ನು ತಿನ್ನುತ್ತಾ ನನ್ನ ದಿನವನ್ನು ಕಳೆದೆ ಶನಿದೇವ ಎನ್ನುತ್ತಾನೆ. ಇದನ್ನು ಕೇಳಿದ ಶನಿದೇವನಿಗೆ ನಗು ಬರುತ್ತದೆ. ಶನಿದೇವ ನಗುತ್ತಾ, ಪ್ರಭು, ಅದೇ ನನ್ನ ಶಿಕ್ಷೆಯಾಗಿತ್ತು. ಸಾಮಾನ್ಯವಾಗಿ ನೀವು ಇಲ್ಲಿ ನಿಮ್ಮ ಭಕ್ತರ ಮಧ್ಯದಲ್ಲಿ ಕುಳಿತು ಧ್ಯಾನದಲ್ಲಿ ಮುಳುಗುತ್ತೀರಿ. ಆದರೆ ಇಂದು ನೀವು ಇಡೀ ದಿನ ಪ್ರಾಣಿಯ ರೂಪದಲ್ಲಿ ಕಾಡಿನಲ್ಲಿ ಅಲೆದಾಡುವಂತಾಯಿತು. ಆ ನಿಮ್ಮ ಶಿಕ್ಷೆಯನ್ನು ನೀವು ಸ್ವೀಕರಿಸಿಯೂ ಆಯಿತು, ಅನುಭವಿಸಿಯೂ ಆಯಿತು ಎನ್ನುತ್ತಾನೆ. ಇದನ್ನು ಹೇಳಿದ ಶನಿದೇವನು ಕೇಳಿದ ಶಿವನು ಮನದುಂಬಿ ಇಬ್ಬರೂ ನಗುತ್ತಾರೆ. ನಂತರ ಪರಶಿವನು, ಆದರೆ ಅದೇ ನನ್ನ ಶಿಕ್ಷೆ ಎಂದು ನನಗೆ ತಿಳಿದಿರಲಿಲ್ಲ. ನನಗೆ ಹೇಳು ಶನಿದೇವ, ನಾನು ಯಾವ ನನ್ನ ತಪ್ಪಿಗೆ ಆ ಶಿಕ್ಷೆಯನ್ನು ಅನುಭವಿಸುವಂತಾಯಿತು? ಪ್ರಾಣಿಗಳ ಜೀವನ ಪಡೆಯುವಂತಹ ಯಾವ ಕೃತ್ಯವನ್ನು ನಾನು ಮಾಡಿದ್ದೆ? ನನ್ನ ನೆನಪಿಗೆ ಬರುತ್ತಿಲ್ಲ ಎಂದು. ಆಗ ಶನಿದೇವ, ಹೇ ಸ್ವಾಮಿ, ನಮ್ಮ ಕ್ರಿಯೆಗಳ ಮೇಲೆ ನಾವು ಎಷ್ಟೇ ನಿಯಂತ್ರಣವನ್ನು ಹೊಂದಿದ್ದರೂ ಕೆಲವು ಸಂದರ್ಭಗಳು ನಮ್ಮನ್ನು ಉದ್ದೇಶಪೂರ್ವಕವಲ್ಲದ ದುಷ್ಕೃತ್ಯಗಳ ಕಡೆಗೆ ಕರೆದೊಯ್ಯುತ್ತವೆ. ದೇವಿ ಸತಿಯನ್ನು ರಕ್ಷಿಸಲು ನೀನು ರಾಜ ದಕ್ಷನ ಯಜ್ಞವನ್ನು ನಾಶಪಡಿಸಿದಾಗ ನೀನು ನಿನಗೇ ತಿಳಿಯದೆ ಪವಿತ್ರ ಆಚರಣೆಯನ್ನು ಅಡ್ಡಪಡಿಸುವ ಪಾಪವನ್ನು ಮಾಡಿದ್ದೆ ದೇವ. ಆ ಕೃತ್ಯಕ್ಕೆ ಇಂದು ನಿನಗೆ ಶಿಕ್ಷೆಯಾಗಿದೆ ಎನ್ನುತ್ತಾನೆ.
ಶನಿದೇವನ ಮಾತುಗಳಿಂದ ಪಾರ್ವತೀದೇವಿ ಮತ್ತು ಭಗವಾನ್ ಪರಶಿವ ಇಬ್ಬರೂ ಕೂಡ ನಾವು ತಿಳಿದೋ ತಿಳಿಯದೆಯೋ ಮಾಡಿದ ಕ್ರಿಯೆಗಳ ಕಾರಣದಿಂದಾಗಿ ಅದರ ಪರಿಣಾಮಗಳನ್ನು ನಾವು ಅನುಭವಿಸಲೇಬೇಕಾಗುತ್ತದೆ ಎಂದು ಅರಿತುಕೊಳ್ಳುತ್ತಾರೆ. ಈ ಪರಿಣಾಮಕ್ಕೆ ತಕ್ಕ ಪ್ರತಿಫಲಗಳನ್ನು ನೀಡುವವನು ಬೇರೆ ಯಾರೂ ಅಲ್ಲ, ಕರ್ಮಕ್ಕೆ ತಕ್ಕ ಪ್ರತಿಫಲ ನೀಡುವ ಸಾಕ್ಷಾತ್ ಶನಿದೇವನೇ ಆಗಿದ್ದಾನೆ ಎಂದು ಈ ಮೂಲಕ ತಿಳಿದು ಬರುತ್ತದೆ. ಎಲ್ಲ ತಪ್ಪು ಗ್ರಹಿಕೆಗಳು ಸ್ಪಷ್ಟವಾದ ನಂತರ ಶನಿದೇವನು ಗೌರವಯುತವಾಗಿ ತನ್ನ ಕೈಗಳನ್ನು ಜೋಡಿಸಿ ಭಗವಾನ್ ಶಿವನಿಗೆ ವಿನಂತಿ ಮಾಡಿಕೊಳ್ಳುತ್ತಾ, ಹೇ ಮಹಾದೇವ, ದಯವಿಟ್ಟು ನನ್ನ ಕ್ರೂರ ದೃಷ್ಟಿಯ ಪರಿಣಾಮಗಳನ್ನು ಕಡಿಮೆ ಮಾಡಲು ಒಂದು ಮಾರ್ಗವನ್ನು ಒದಗಿಸು. ನನ್ನ ಕ್ರೂರ ದೃಷ್ಟಿಯಿಂದ ಅಮಾಯಕರಿಗೆ ತೊಂದರೆ ಆಗಬೇಕೆಂದು ನಾನು ಬಯಸುವುದಿಲ್ಲ. ಪರಶಿವನು, ಇನ್ನು ಮುಂದೆ ಅಮಾಯಕರಿಗೆ ತೊಂದರೆ ಆಗುವುದಿಲ್ಲ ಶನಿದೇವ. ನಿನ್ನ ಕ್ರೂರ ದೃಷ್ಟಿಯು ಭಾರೀ ಕುಕರ್ಮದಿಂದ ಬಳಲುತ್ತಿರುವವರ ಮೇಲೆ ಮಾತ್ರ ಪರಿಣಾಮ ಬೀರುತ್ತದೆ. ಇದು ಜನರಲ್ಲಿ ತಪ್ಪು ಮಾಡುವುದರ ಬಗ್ಗೆ ಭಯವನ್ನು ಉಂಟು ಮಾಡುತ್ತದೆ. ಇದಲ್ಲದೆ ನಿನ್ನ ಭಕ್ತರು ನಿನ್ನ ಪೂಜೆ ಮಾಡಿದರೆ ಮತ್ತು ನಿನ್ನ ಪತ್ನಿಯ ಹೆಸರನ್ನು ಜಪಿಸಿದರೆ ಅದು ನಿನ್ನ ಕ್ರೂರ ದೃಷ್ಟಿಯ ಪರಿಣಾಮಗಳನ್ನು ತಗ್ಗಿಸಲು ಸಹಾಯ ಮಾಡುತ್ತದೆ ಎಂದಾಗ ಶನಿದೇವ, ಯಾವ ಮಂತ್ರ ಪ್ರಭು ಎಂದು ಕೇಳುತ್ತಾನೆ. ಆಗ ಶಿವನು ಆ ಪವಿತ್ರ ಮಂತ್ರವನ್ನು ಹೀಗೆ ಹೇಳುತ್ತಾನೆ.
ಧ್ವಜಿನೀ ಭಾಮಿನಿ ಚೈವ ಕಂಕಾಲಿ ಕಲಹಪ್ರಿಯಾ ಕಂಟಕೀ ಕಲಹೀ ಚಾತ ತುರಂಗಿ ಮಹಿಷಿ ಅಜ ಶನೇರ್ನಾಮನಿ ಪತ್ನೀನಾಂ ಏತಾನಿ ಸಂಜಪನ್ ಪುಮಾನ್ ದುಃಖಾನಿ ನಾಶಯನ್ ನಿತ್ಯಂ ಸೌಭಾಗ್ಯಮೇಧತೆ ಸುಖಂ.
ಆಗ ಶನಿದೇವನು, ಹೌದು ಪ್ರಭು, ಈ ಮಂತ್ರವು ನೀಲಮಂಡದೇವಿಯ ಎಲ್ಲಾ ಎಂಟು ಹೆಸರುಗಳನ್ನು ಒಳಗೊಂಡಿದೆ. ಧ್ವಜಿನಿ, ಧಾಮಿನಿ, ಕಂಕಾಲಿ, ಕಲಹಪ್ರಿಯ, ಕಂಟಕಿ, ತುರಂಗಿ, ಮಹಿಷಿ ಮತ್ತು ಅಜ ಎಂದಾಗ ಶಿವನು, ಹೌದು ಶನಿದೇವ, ಈಗ ನೀನು ಪ್ರಶಾಂತ ಮನಸ್ಸಿನಿಂದ ಹೊರಡಬಹುದು ಮತ್ತು ನೀನು ನಿನ್ನ ಕರ್ತವ್ಯಗಳನ್ನು ನಿರ್ವಹಿಸುವಾಗ ಶ್ರೀಕೃಷ್ಣನ ಆರಾಧನೆಯನ್ನು ನಿರಾತಂಕವಾಗಿ ಮುಂದುವರಿಸಬಹುದು. ಅವನ ವಿಶೇಷ ಆಶೀರ್ವಾದ ನಿನ್ನ ಮೇಲಿರುತ್ತದೆ. ಅವನು ಯಾವಾಗಲೂ ನಿನ್ನ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾನೆ ಎನ್ನುತ್ತಾನೆ. ಆಗ ಶನಿದೇವ, ಕೃತಜ್ಞನಾದ ದೇವ, ನಿನ್ನ ಆಶೀರ್ವಾದವೂ ನನ್ನ ಮೇಲಿರಲಿ ಎಂದು ಕೈಮುಗಿದು ಅಲ್ಲಿಂದ ಹೊರಡುತ್ತಾನೆ. ಆಸ್ಪತ್ರೆಯ ವಾರ್ಡ್ನಲ್ಲಿ ಎಲ್ಲರೂ ಶನಿದೇವರ ಕಥೆಯಲ್ಲಿ ಆಳವಾಗಿ ಮುಳುಗಿರುವಾಗ ವಾರ್ಡ್ ಬಾಗಿಲು ತಟ್ಟಿದ ಕಾರಣ ಎಲ್ಲರ ಏಕಾಗ್ರತೆಗೆ ಅಡ್ಡಿ ಉಂಟಾಯಿತು. ಸರ್ವೇಶ ಬಾಗಿಲು ತೆರೆಯಲು ಹೋಗುತ್ತಾನೆ. ರಾಜ ಸನ್ನಿಯ ಕಿವಿಯಲ್ಲಿ ಪಿಸುಗುಟ್ಟುತ್ತಾ, ಶ್ರೀಕೃಷ್ಣ ಶನಿದೇವರಿಗೆ ಯಾವ ಸ್ಪೆಷಲ್ ಆಶೀರ್ವಾದ ನೀಡಿದ? ಶನಿದೇವರು ಶ್ರೀಕೃಷ್ಣನ ಭಕ್ತ ಅನ್ನೋದೇ ನನಗೆ ಗೊತ್ತಿರಲಿಲ್ಲ ಎನ್ನುತ್ತಾನೆ. ಸನ್ನಿ ಅವನ ಪ್ರಶ್ನೆಗೆ ಉತ್ತರಿಸುವ ಮೊದಲೇ ರಾಜನಿಗೆ ಬಾಗಿಲಿನ ಕಡೆಯಿಂದ ಮಿತಾಲಿಯ ವಾಯ್ಸ್ ಕೇಳಿಸುತ್ತದೆ.
ಮಿತಾಲಿ ಒಳಗೆ ಬರೋದಕ್ಕೆ ರಾಜನ ಅಪ್ಪ ಸರ್ವೇಶಾರಲ್ಲಿ ಪರ್ಮಿಷನ್ ಕೇಳ್ತಾ, ಹಲೋ ಅಂಕಲ್, ನಾನು ಮಿತಾಲಿ, ರಾಜನ ಜೊತೆ ಕೆಲಸ ಮಾಡ್ತೀನಿ, ಒಳಗೆ ಬರಬಹುದಾ ಅಂಕಲ್? ರಾಜನ ಮೀಟ್ ಮಾಡಬಹುದಾ? ನೀವು ಇಲ್ಲಿರೋವರೆಗೂ ನಾನು ಒಳಗೆ ಬರೋಕ್ ಆಗೋದಿಲ್ಲ ಅಂತ ರಿಸೆಪ್ಷನಿಸ್ಟ್ ಹೇಳಿದ್ರು. ಆದ್ರೆ ನಾನು ಡೈರೆಕ್ಟ್ ಆಗಿ ನಿಮ್ಮನ್ನೇ ಕೇಳಿದ್ರೆ ಒಳ್ಳೆಯದು ಅಂತ ಬಂದ್ಬಿಟ್ಟೆ. I have only ten minutes uncle, ಆಫೀಸ್ಗೆ ಹೋಗೋದಿದೆ, ಅದಕ್ಕೆ ವೆಯ್ಟ್ ಮಾಡಕ್ ಆಗ್ತಾ ಇಲ್ಲ, ಪ್ಲೀಸ್ ಎನ್ನುತ್ತಾರೆ. ಅವಳ ಮಾತು ಕೇಳಿದ ಸರ್ವೇಶ ರಿಸೆಪ್ಷನ್ ಟೇಬಲ್ ಕಡೆಗೆ ನೋಡಿದಾಗ ರಿಸೆಪ್ಷನಿಸ್ಟ್ ನೀವು ಹೊರಗೆ ಬಂದು ಅವರನ್ನು ಒಳಗೆ ಕಳುಹಿಸಿ ಎನ್ನುವಂತೆ ಸನ್ನೆ ಮಾಡುತ್ತಾಳೆ. ಸರ್ವೇಶ ಸರಿ ಎಂದು ತಲೆಯಾಡಿಸುತ್ತಾ ಸುಶೀಲಾ ದೇವಿಗೆ, ಬಾ ಸುಶೀಲಾ, ಸ್ವಲ್ಪ ಹೊರಗಡೆ ವಾಕ್ ಮಾಡೋಣ, ಅಲ್ಲಿವರೆಗೂ ಮಿತಾಲಿ ರಾಜನ ಜೊತೆ ಮಾತಾಡಲಿ ಎನ್ನುತ್ತಾಳೆ. ಸುಶೀಲಾ ದೇವಿ ಎದ್ದು ನಿಂತಾಗ ಸನ್ನಿ ಅಲ್ಲೇ ಕುಳಿತಿರುವುದನ್ನ ರಾಜ ಗಮನಿಸುತ್ತಾನೆ. ಮಿತಾಲಿ ಮಾತನಾಡಲು ಹಿಂಜರಿಯುತ್ತಾ, ನಿಂಗೆ ತುಂಬಾ ಪೆಟ್ಟಾಗಿ ಹೋಗಿದೆಯಲ್ವಾ ರಾಜ, ಇಷ್ಟು ಸೀರಿಯಸ್ ಆಗಿ ಆಕ್ಸಿಡೆಂಟ್ ಅಂತ ನಂಗೆ ಗೊತ್ತಿರ್ಲಿಲ್ಲ ಎಂದಾಗ ರಾಜ ಕೋಪದಿಂದ, ಹಾ, ಆದ್ರೆ ಇದು ನಿನಗೆ ಚೆನ್ನಾಗಿ ವರ್ಕೌಟ್ ಆಯ್ತು ಅಂತ ಅನ್ಸುತ್ತೆ. ನನಗೆ ಆಕ್ಸಿಡೆಂಟ್ ಆಗಿರದೇ ಇದ್ರೆ ನಿನಗೆ ಪ್ರಮೋಷನ್ ಸಿಗ್ತಾ ಇರಲಿಲ್ಲ ಅಲ್ವಾ ಎನ್ನುತ್ತಾನೆ. ಮಿತಾಲಿಯ ಕಣ್ಣಂಚಿನಲ್ಲಿ ನೀರು ಕಾಣುತ್ತೆ. ಅವಳು, ನಿನಗೆ ಈಗಲೂ ನನ್ನ ಮೇಲೆ ಕೋಪ ಇದೆಯಾ ರಾಜ? I am sorry, ಆದ್ರೆ ನೀನ್ ಅನ್ಕೊಂಡ ಹಾಗೆ ಏನೂ ಆಗಿಲ್ಲ ರಾಜ. ನಾನು ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ದಕ್ಕೆ ಕಾರಣ ನೀನು ಹುಷಾರಾದ್ಮೇಲೆ ಮತ್ತೆ ನೀನೇ ಆ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದಕ್ಕೆ ಚಾನ್ಸ್ ಸಿಗ್ಲಿ ಅಂತ. ನೀನು ರೀಜಾಯಿನ್ ಆದ ದಿನಾನೇ ನಾನು ರೆಸ್ಪಾನ್ಸಿಬಿಲಿಟಿ ಬಿಟ್ಟು ಕೊಡ್ತಾ ಇದ್ದೀನಿ ಅಂತ ಬಾಸ್ಗೆ ಹೇಳ್ಬೇಕು ಅನ್ಕೊಂಡಿದ್ದೀನಿ ಎನ್ನುತ್ತಾಳೆ. ಆಗ ರಾಜ ಮತ್ತೆ ವ್ಯಂಗ್ಯವಾಗಿ, ಡೆಫಿನೆಟ್ಲಿ ನೀನ್ ಹೇಳ್ತೀಯ, ಬಾಸ್ ಓಕೆ ಅಂತಾರೆ, ಇದು ನಿಮ್ ಫ್ಯಾಮಿಲಿ ಕಂಪನಿ ಅಲ್ವಾ ಎನ್ನುತ್ತಾನೆ. ಆಗ ಮಿತಾಲಿ, ರಾಜ ನೋಡು, ಅರ್ಥ ಮಾಡ್ಕೊ, ನಾನು ನಿನ್ ಪೊಸಿಷನ್ ತಗೊಳ್ದೇ ಇದ್ರೆ ಬೇರೆ ಯಾರಾದ್ರೂ ತಗೊಳ್ತಾ ಇದ್ರು. ನಿನಗೇನನ್ಸುತ್ತೆ, ನೀನ್ ವಾಪಸ್ ಬರೋವರೆಗೂ ಬಾಸ್ ನಿನ್ಗೋಸ್ಕರ ಪ್ರಮೋಷನ್ ಇಟ್ಕೊಂಡು ಕಾಯ್ತಾ ಇದ್ರು ಅಂತಾನ ಎಂದಾಗ ರಾಜ, ನನಗೆ ನಿನ್ ಬಗ್ಗೆ ಎಷ್ಟು ಗೊತ್ತಿದೆ ಅಂತ ಅನ್ಕೊಂಡಿದ್ನೋ ಅಷ್ಟು ಗೊತ್ತಿಲ್ಲ ಅಂತ ಈಗ ಗೊತ್ತಾಗ್ತಾ ಇದೆ ಮಿತಾಲಿ, ಬಟ್ it's okay, ಏನು ತೊಂದರೆ ಇಲ್ಲ, ನನಗೆ ನಿನ್ನಿಂದ ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ನಮಗೆ ಯಾರ ಮೇಲೆ ಹಕ್ಕು ಇರುತ್ತೋ ಅವರ ಹತ್ರ ಮಾತ್ರ ನಾವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬಹುದು ಎಂದು. ಈ ಮಾತು ಕೇಳಿ ಮಿತಾಲಿ ತಾಳ್ಮೆ ಕಳೆದುಕೊಳ್ಳುತ್ತಾ ಅಳಲು ಪ್ರಾರಂಭಿಸುತ್ತಾಳೆ. ಮಿತಾಲಿ ಏನನ್ನೋ ಹೇಳಬೇಕು ಅನ್ನುವಾಗ ಆಸ್ಪತ್ರೆಯ ಅಟೆಂಡೆಂಟ್ ವೀಲ್ ಚೇರ್ ತೆಗೆದುಕೊಂಡು ಒಳಗೆ ಬರುತ್ತಾ ರಾಜನಿಗೆ, ರಾಜ ಅವರೇ, ಟೆಸ್ಟ್ ಇದ್ದಾವೆ, ಹೋಗೋಣವಾ ಎಂದು ರಾಜನನ್ನ ವೀಲ್ ಚೇರ್ ಮೇಲೆ ಕೂಡಿಸಿಕೊಳ್ಳುತ್ತಾನೆ. ರಾಜನಿಗೆ ಮಿತಾಲಿಯ ಬಗೆಗೆ ಇರುವ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ಮಿತಾಲಿ ಹೇಗೆ ಸರಿ ಮಾಡ್ತಾಳೆ, ಇದನ್ನೆಲ್ಲ ರಾಜನ ಮುಂದೆ ವಿವರಿಸೋದಕ್ಕೆ ಮಿತಾಲಿಗೆ ಇನ್ನೊಂದು ಅವಕಾಶ ಸಿಗುತ್ತಾ ಅಥವಾ ಅವರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೆಚ್ಚೇ ಆಗುತ್ತಾ? ಶನಿದೇವನ ಕಥೆಯಲ್ಲಿ ಶ್ರೀಕೃಷ್ಣನ ಪಾತ್ರವೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ಸೂಕ್ತ ಉತ್ತರ ಕಂಡುಕೊಳ್ಳಲು ಕರ್ಮಫಲದಾತ ಶನಿದೇವ ಸರಣಿಯ ಮುಂದಿನ ಸಂಚಿಕೆಗಾಗಿ ಟ್ಯೂನ್ ಮಾಡಿ.